Hi, hello, good morning, ಶುಭೋದಿನ, ಶುಭೋದಯ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶಿವರಾತ್ರಿ, ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಎಲ್ಲರೂ ಉಪವಾಸ ಮಾಡ್ತಾ ಇದ್ದೀರಾ? ಯಾವ ದೇವರು ಉಪವಾಸ ಮಾಡಿಬಿಟ್ಟು ಪೂಜೆ ಮಾಡು ಅಂತ ಹೇಳಲ್ಲ, ಇನ್ನ ಕೇಳಿದೆ. ಓಕೆ, ಎಸ್, ಬೆಳಗ್ಗೆ ಎದ್ದ ತಕ್ಷಣ ಒಲೆ ಪೂಜೆ ಮಾಡಿ ಹಾಲ್ಗಿಟ್ಟು ನೆಕ್ಸ್ಟು ಹೊಸ್ಲು ಪೂಜೆ ಮಾಡ್ತಾ ಇದ್ದೇನೆ. ರೀಸೆಂಟಾಗಿ ಮನೆ ಚೇಂಜ್ ಮಾಡಿದ್ವು, ಅದನ್ನು ನಾನು ಶೇರ್ ಮಾಡೋಕ್ಕಾಗಲಿಲ್ಲ ನಿಮ್ಮೊಂದಿಗೆ. ಎಸ್, ಇವಾಗಿವಾಗ ಕೆಲವೊಂದು ಕ್ಲಿಪ್ಸ್ನು ಅಂದರೆ ಮುಂಚೆ ಥರ ಎವ್ರಿ ಕ್ಲಿಪ್ನು ಹಾಕೋಕ್ಕಾಗ್ತಾ ಇಲ್ಲ. ಸೊ ಅದೊಂದು ಸ್ವಲ್ಪ ಇದಾಗ್ತಿದೆ, ಯಾಕಂದ್ರೆ ತುಂಬ ಗ್ಯಾಪ್ ಆಗೋಯ್ತಲ್ವ. ಸೊ ಹಾಗಾಗಿ ನೆಕ್ಸ್ಟು ಅಪ್ಡೇಷನ್ ಕೊಡ್ತಾ ಇರ್ತೀನಿ. ಎಸ್, ಇವಾಗ ರಂಗೋಲಿ ಎಲ್ಲ ಹಾಕಾಯಿತು. ಸೊ ನನ್ನ ಮಾರ್ನಿಂಗ್ ಡ್ರಿಂಕ್ನ ನಾನಿವಾಗ ತಗೊಳ್ತಾ ಇದ್ದೇನೆ. ಎಸ್, ಇವಾಗ ನಾನು ಆಮ್ಲ ಆಮ್ಲ ಐಸ್ ಕ್ಯೂಬ್ಸ್ ಆ್ಯಂಡ್ ಒಂದು ಸ್ವಲ್ಪ ಬಿಸಿನೀರು, ಅದಕ್ಕೆ ಬಿಸಿನೀರು ಆ್ಯಡ್ ಮಾಡಿಕೊಂಡು ಕುಡಿತಾ ಇದ್ದೇನೆ. ನನಗೆ ಇಷ್ಟ ಆಯಿತು ಆ್ಯಕ್ಚುಲಿ, it's good. ಅಂದರೆ ನನಗೆ ರಿಸಲ್ಟ್ ಕೊಡ್ತು, ತುಂಬ ಚೆನ್ನಾಗಿದೆ. ಸೊ ಹಾಗೆ ಬೆಳಗ್ಗೆ ಒಂದು ಸ್ವಲ್ಪ ವಾಕ್ ಮಾಡ್ಕೊಂಡು ಕುಡಿಯೋಣ ಅಂತ ಮೇಲ್ಗಡೆ ಹೋಗಿದ್ದೆ. ಸೊ ತಕ್ಷಣ ಬಂದು ಕಸ ಗುಡಿಸಿ ನೆಲ ಒರೆಸ್ಕೊಂಡು ನೆಕ್ಸ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಸೊ ಪೂಜೆ ರೆಡಿ ಮಾಡ್ಕೊಳ್ಳೋ. ಆ್ಯಕ್ಚುಲಿ ನಾನು ಬೆಳಗ್ಗೆ ಎದ್ದಿದ್ದೆ ಎಷ್ಟು ಗೊತ್ತಾ, ಎಷ್ಟು ಗಂಟೆ ಗೊತ್ತಾ? ಸಿಕ್ಸ್ ಓ ಕ್ಲಾಕ್ ಆಗಿತ್ತಪ್ಪ ನಾನು ಎದ್ದಾಗ. ಸೊ ಎದ್ಬಿಟ್ಟು ಇವಾಗ ಮಾಡ್ಕೋತಾ ಇದ್ದೇನೆ. ಇವಾಗ ಇವಾಗ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ವ್ಯೂಸ್ ಕಡಿಮೆ ಆಗ್ತಾ ಇದೆ. ಅದ್ರ ಕುರಿತಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ, ಕಂಪ್ಲೀಟ್ ವಿಡಿಯೋ ಮಾಡ್ತೀನಿ ನಾನು. ಎಸ್, ಸ್ನಾನ ಎಲ್ಲ ಆಯಿತು. ಸ್ನಾನ ಮಾಡ್ಕೊಂಡು ಬಂದು ದೇವ್ರನ್ನ ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ನಾನೊಂದು ಚಿಕ್ಕದೊಂದು ದೇವ್ರದ್ದು ಮಂಟಪ ತಗೊಂಡೆ ಅಂತ ಹೇಳಿದ್ನಲ್ಲ, ಸೊ ಅದಿದೆ ಆ್ಯಕ್ಚುಲಿ ತೋರಿಸಿದ್ದೀನಿ ಅನ್ಕೋತೀನಿ ನಾನು. ಸೊ ಆ್ಯಕ್ಚುಲಿ ಇದೇನಿದೆ, ಇದು ನಾನು ನಟರಾಜ ಅಂತ ಅಂದ್ಕೊಂಡಿದ್ದೆ, ಬಟ್ ಇದು ಶಿವನ ಶಿವ ಆ್ಯಕ್ಚುಲಿ ಶಿವ ನೃತ್ಯ ಮಾಡ್ತಿರೋದು ಅದು. ಸೊ ನನಗೆ ಅದು ನಾನು ವಾಶ್ ಮಾಡಿದ್ಮೇಲೆ ಇಷ್ಟು ದಿನ ಆದಮೇಲೆ ನನಗೆ ಗೊತ್ತಾಗಿರೋದು. ಎಸ್, ಫೈನಲಿ ಪೂಜೆ ಎಲ್ಲ ಆಯಿತು. ಸೊ ನಾನು ಈ ಥರ ಅಲಂಕಾರ ಮಾಡಿದ್ದೆ.
ಎಸ್, ಹೀಗಿದೆ ಕಂಪ್ಲೀಟಾಗಿ. ತುಂಬ ಚಿಕ್ಕ ದೇವರ ಮನೆ ನಮ್ಮದು. ಎಲ್ಲ ಹಣ್ಣುಗಳನ್ನ ಇಟ್ಬಿಟ್ಟು ದೇವಸ್ಥಾನಕ್ಕೂ ಹೋಗಿದ್ವು. ಸೊ ಅದೇ ನಾನು ಹೇಳಿದ್ನಲ್ಲ, ಕೆಲವೊಂದು ಕ್ಲಿಪ್ಸ್ನ ನಾನು ನಿಮಗೆ ತೋರ್ಸೋಕ್ಕಾಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಆ್ಯಡ್ ಮಾಡೋಣ. ಇವಾಗ ನಾನು ಬೆಳಗ್ಗೆ ತಿಂಡಿ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಅಂದರೆ ನಾನು ಸ್ವಲ್ಪ ತುಂಬ ಉಪವಾಸ ಅಂತಲ್ಲ, ಫುಲ್ ಉಪವಾಸ ಅಂತಲ್ಲ, ಹಣ್ಣು ಹಾಲು ಈ ಥರ ನಾನು ತಗೊಳ್ತಾ ಇದ್ದೀನಿ. ಇವಾಗ ನಾನು ಜ್ಯೂಸ್ ಕುಡಿತಾ ಇದ್ದೀನಿ ಬೆಳಗ್ಗೆ. ಅದಾದಮೇಲೆ ನೆಕ್ಸ್ಟು ಇದು ಸಲಾಡ್. ಓಕೆ, ಎಲ್ಲ ಥರ ಫ್ರೂಟ್ಸ್ ಹಾಕ್ಬಿಟ್ಟು, ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಮಾಡಿರೋಂಥ ಸಲಾಡ್ನ ನಾನು ಮಧ್ಯಾಹ್ನ ತಿನ್ಕೊಂಡೆ. ಅದಾದಮೇಲೆ ಒಂದು ಸ್ವಲ್ಪ ತರಕಾರಿ ತರೋಣ ಅಂತ ತರಕಾರಿ ತೊಗೊಂಡು ಬಂದು ಈವ್ನಿಂಗು ಸಿಂಪಲಾಗಿ ಶಿವನ ದೇವಸ್ಥಾನ ಅಂದರೆ ಬೇಗೂರು ಬೇಗೂರು ಶಿವನ ದೇವಸ್ಥಾನಕ್ಕೆ ಹೋಗಿದ್ವಿ. ನೋಡಿ ನೀವೇ, ತುಂಬಾನೇ ರಶ್ ಇದೆ, ಸಿಕ್ಕಾಪಟ್ಟೆ ರಶ್ ಇತ್ತು. ನಮಗೆ ಒಳಗಡೆ ಹೋಗಕ್ಕಾಗ್ಲಿಲ್ಲ because of next level ಅಲ್ಲಿತ್ತು. ಕೆಲವೊಬ್ರು ಏನ್ ಹೇಳ್ತಿದ್ರು ಅಂದ್ರೆ ಪಾರ್ಕಿಂಗ್ ಇದ್ರಲ್ಲಿ ಐದ್ ಗಂಟೆಗೆ ಒಳಗ್ ಹೋಗಿದ್ದು, ನಾವು ಹೋಗಿದ ಟೈಮ್ ಒಂಬತ್ತುವರೆ ಆಗಿತ್ತು ಆಲ್ರೆಡಿ. ಸೊ ಐದ್ ಗಂಟೆಗೆ ಒಳಗ್ ಹೋಗಿದವರು ಹೊರಗಡೆ ಬಂದಿದ್ದು ಒಂಬತ್ತುವರೆಗೆ. ಸೊ ಸೊ ನೀವೇ ನೋಡಿ ಎಷ್ಟು ರಶ್ ಇದ್ಬೇಡ ಅಂತ. ಸೊ ತುಂಬಾನೇ ರಶ್ ಇತ್ತು. ಸೊ ಹಾಗಾಗಿ ಹೊರಗಡೆನೆ ನಮಸ್ಕಾರ ಮಾಡ್ಕೊಂಡು ಆ ಒಂದ್ ರೌಂಡ್ ದೇವಸ್ಥಾನ ಸುತ್ತಾಡ್ಕೊಂಡು ಆ ಪ್ರಸಾದ ತಗೊಂಡ್ವು. ಇಲ್ಲಿ ಅವಲಕ್ಕಿ ಇತ್ತು. ಸೊ ಊಟ ಯಾರು ಕೊಡಲ್ಲ ಶಿವರಾತ್ರಿ ದಿನ, ಈ ತರ ಸ್ನ್ಯಾಕ್ಸ್ ತರ ಇರುತ್ತೆ. ಸೊ ಊಟ ಮಾಡ್ಕೊಂಡು ನೆಕ್ಸ್ಟ್ ಮನೆಗೆ ಬಂದ್ವಿ. ಇದು ಬಂದ್ಬಿಟ್ಟು ಏನು ಅಂದ್ರೆ ಆರ್ಡರ್ ಬಂದಿತ್ತು, ಫ್ರಿಡ್ಜ್ ಸ್ಟಿಕ್ಕರ್ ಇದೆ ಆಕ್ಚುಲಿ. ಸೊ ಫ್ರಿಡ್ಜ್ ಸ್ಟಿಕ್ಕರ್ನ ಕಟ್ ಮಾಡಿಬಿಟ್ಟು ಈ ತರ ಅಂಟಿಸ್ಬೇಕು. ಓಕೆ, ಹೇಗೆ ಕಾಣಿಸುತ್ತೆ ನೋಡೋಣ ನೋಡೋಣ. ಫೈನಲಿ ಸ್ಟಿಕ್ಕರ್ ಹೀಗೆ ಕಾಣಿಸ್ತಾ ಇದೆ. ಆಕ್ಚುಲಿ ಅದು ಮೇಲ್ಗಡೆ ಒಂದು ಸ್ವಲ್ಪ ನೀಟಾಗಿ ಬಂದಿಲ್ಲ. ಎಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಒಂದು ಲೈಕ್, ಶೇರ್, ಕಾಮೆಂಟ್ ನನ್ನ ಒಂದು ವಿಡಿಯೋನ ನೆಕ್ಸ್ಟು ಮುಂದುವರ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಎಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Keep watching, keep watching. Love you all. Bye.